ಹುಟ್ಟುಹಬ್ಬದ ಎಷ್ಟು ಸ್ಪೆಷಲ್ ಅಪ್ಪು ಸರ್?
ಅಫ್ಕೋರ್ಸ್ ಮೊದಲನೇದಾಗಿ ನಮ್ಮ ಚಿಕ್ಕಪ್ಪಂಗೆ 50ನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ 6 ಗಂಟೆಯಿಂದಾನೇ ಜನ ಬಂದಿದ್ದಾರೆ. ವರ್ಷ ವರ್ಷ ಅದೇನಂದ್ರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ತರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ. ಮೊನ್ನೆ ಸಿನಿಮಾ ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನ್ ಒಂದ್ ಹೊಸ ಸಿನಿಮಾ ಅವ್ರದ್ದು ಯಾವ ತರ ರಿಲೀಸ್ ಆಗುತ್ತೋ ಅದೇ ತರಾನೇ ಆಚರಣೆ ಮಾಡಿದ್ರೆ, ಅದೇ ತರ ಸೆಲೆಬ್ರೇಟ್ ಮಾಡೋದು ಫ್ಯಾನ್ಸ್ ಎಲ್ಲ. ಅದಂತೂ ಏನ್ ನಂಬಕ್ಕೆ ಆಗಲ್ಲ ಯಾವ ತರ ಇದೆ ಅಂತ. ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಪ್ಪು ಫಿಲ್ಮ್, ಈ ರೀ ರಿಲೀಸ್ಗೂ ಅಷ್ಟೇ ಪವರ್ ಇತ್ತು, ಅಷ್ಟೇ ಎನರ್ಜಿ ಇತ್ತು, ಅಷ್ಟೇ ಸೆಲೆಬ್ರೇಷನ್ ಇತ್ತು. ನಮಗದು ಎಲ್ಲಪ್ಪ ನಮ್ ಚಿಕ್ಕಪ್ಪ ಅಂತೂ ಇಲ್ಲಿ ನಮ್ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದಾರೆ ನಮ್ ಜೊತೆಗೆ ಅಂತಾನೆ ಯಾವಾಗ್ಲೂ ಅನ್ಸುತ್ತೆ.
ಅವರು ಯಾವತ್ತೂ ಕೂಡ ಇಲ್ಲ ಅನ್ನೋ ಕೊರಗು ಯಾವತ್ತು ಅಭಿಮಾನಿಗಳಲ್ಲಾಗ್ಲಿ ದೊಡ್ಡ ಮನೆಯಲ್ಲಿ ಇಲ್ವೇ ಇಲ್ಲ. ಸೊ ಆ ರೀತಿ ಫ್ಯಾನ್ಸ್ ಕೂಡ ನಡ್ಕೋತಾ ಇದ್ದಾರೆ, ದೊಡ್ಡ ಮನೆಯವರು ಕೂಡ ನಡ್ಕೋತಾ.
ಹೌದು, ಅಂದ್ರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ, ಎಲ್ಲ ಅಭಿಮಾನಿಗಳು ಸೇರ್ಕೊಂಡು ಅನ್ನದಾನ ಮಾಡ್ತಾರೆ, ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ, ಕಬಡ್ಡಿ ಮ್ಯಾಚ್ ಇರುತ್ತೆ. ಲೈಕ್ ಅವ್ರ ಹೆಸರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ. ಅದಂತೂ ನೋಡ್ತಾ ನೋಡ್ತಾ ತುಂಬಾ ಸಂತೋಷ ಆಗುತ್ತೆ.
ಅಪ್ಪು ಅವರು ಯಾವ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ರು ಆ ರೀತಿ ಸಮಾಜಮುಖಿ ಕಾರ್ಯಗಳನ್ನ ಮುಂದುವರಿಸ್ತಾ ಬರ್ತಾ ಇದ್ದಾರೆ ಅಭಿಮಾನಿಗಳು.
ಖಂಡಿತ ಖಂಡಿತ. ಇವಾಗ ನೋಡಿ ಅವ್ರುಗಳು ನೋಡಿ ನಮ್ಗೆ ಅದ್ ಸಂತೋಷ ಅಪ್ಪ, ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಅಂದ್ರೆ ಅಷ್ಟು ಪ್ರಮಾಣ ಬೀರಿದ್ದಾರೆ ಇವತ್ತು ನಮ್ ಎಲ್ರ ಮೇಲೆ. ಅಂಡ್ ಅವ್ರ ದಾರಿ ನಾವೆಲ್ಲರೂ ಮುಂದೆ ಹೋಗ್ಬೇಕು ಅನ್ನೋದು ಎಲ್ರು ಆಸೆ. ಅಂಡ್ ಅದನ್ನ ಬೆಳಿಗ್ಗೆನೆ ಹೆಂಗೆ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದ ಜನ ಹೆಂಗ್ ತುಂಬಿರ್ತಾರೋ, ಇಲ್ಲೂನು ಬೆಳಿಗ್ಗೆ 6 ಗಂಟೆಯಿಂದಾನೇ ಜನ ತುಂಬಿಕೊಂಡು ಎಲ್ಲ ಅವ್ರ ಆಶೀರ್ವಾದ ಪಡ್ಕೊಂಡು ಅವ್ರನ್ನ ವಿಶ್ ಮಾಡ್ಕೊಂಡು ಹೋಗ್ತಿರೋದು ಏನ್ ಹೇಳಕಂತಾನೆ ಗೊತ್ತಾಗಲ್ಲ, ಬಟ್ ತುಂಬಾ ಖುಷಿ ಆಗುತ್ತೆ.
ಸರ್, ಅಪ್ಪು ಸಿನಿಮಾ ಶೂಟಿಂಗ್ ನೀವು ಕೂಡ ಹೋಗಿದ್ದು, ಆ ಫೋಟೋ ಎಲ್ಲ ಮೊನ್ನೆ ಶೇರ್ ಮಾಡ್ಕೊಂಡಿದ್ದೆ, ಅದ್ರದ್ದು ಏನಾದ್ರು ಮೆಮೊರಿ ನೆನ್ಪ?
ವಿಶೇಷವಾಗಿ
ಹೌದು, ಅದು ಈ ಎಲ್ಲಿಂದ ಆರಂಭ ಆ ಸಾಂಗ್ ಶೂಟಿಂಗು ಅಲ್ಲಿ ಕುಲು ಮನಾಲಿ ನಡೆದಿದ್ದು. ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಈ ಸ್ನೋ, ಈ ಹಿಮ, ಈ ಬೆಟ್ಟಗಳನ್ನೆಲ್ಲ ನೋಡಿದ್ ಫಸ್ಟ್ ಟೈಮೇ ಅದು ಈ ಪಿಕ್ಚರ್ ಮುಖಾಂತರನೇ ಆಯ್ತು. ಅಂಡ್ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಫಸ್ಟ್ ಟೈಮ್ ಚಿಕ್ಕಪ್ಪನ ಜೊತೆ, ಆಂಟಿ ಜೊತೆ ಅಲ್ಲಿ ಆಟ ಆಡ್ಕೊಂಡು ಅಲ್ಲಿ ಇಡೀ ಸೆಟ್ ಅಲ್ಲಿ. ಇನ್ಫ್ಯಾಕ್ಟ್ ಅಪ್ಪು ಸಿನಿಮಾ ಅಂತೂ ಫುಲ್ ಶೂಟಿಂಗ್ ಜ್ಞಾಪಕ ಇದೆ. ಯಾಕಂದ್ರೆ ಸುಮಾರು ನಮ್ಮ ಸದಾಶಿವನಗರ್ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ನಡೀತು. ಅಂಡ್ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ನಡೀತು. ಒಂಥರ ಈಗ್ಲೂ ನೆನ್ಸ್ಕೊಂಡ್ರೆ ಎಲ್ಲ ಈಗೀಗೆ ನಡ್ದಂಗೆ ಅನ್ಸ್ತಿದೆ. ಏನು ಹೊಸ ಸಿನಿಮಾ ತರ ಇವಾಗ್ಲೂ ಫ್ರೆಶ್ ಆಗಿದೆ ಸಿನಿಮಾ, ಏನು ಹಳೇದಂತ ಅನ್ಸೋದೇ ಇಲ್ಲ. ಅಂಡ್ ಅದನ್ನ ಜನ ಸೆಲೆಬ್ರೇಟ್ ಮಾಡ್ತಿರೋದು ನೋಡಿದ್ರೆ ಮಾತೇ ಬರಲ್ಲಪ್ಪ, ಏನ್ ಹೇಳ್ಬೇಕು ಅಂತ ಅವ್ರಿಗೆಲ್ಲ ಅಷ್ಟೇ.
ಅವ್ರ ಹುಟ್ಟುಹಬ್ಬದ ದಿನ ನಿಮ್ಮ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ.
ಅಫ್ಕೋರ್ಸ್ ಇವತ್ತು ಎಕ್ಕಮಾರ್ನ ಡೆಫಿನೆಟ್ಲಿ ನಮ್ ಚಿಕ್ಕಪ್ಪಂಗೆ ಡೆಡಿಕೇಟ್ ಮಾಡ್ಕೊಂಡೆ ಅವ್ರಿಗೋಸ್ಕರನೇ ಈ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ.
ಬಟ್ ಮನೆಯಲ್ಲೂ ಕೂಡ ಹೇಗಿತ್ತು ಅಂತ ಹೇಳಿ.
ಖಂಡಿತ ಅಫ್ಕೋರ್ಸ್ ಮನೇಲಿ ಅಫ್ಕೋರ್ಸ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಬಟ್ ಇವತ್ತು ಹುಟ್ಟಹಬ್ಬದ ದಿವಸ ಅಲ್ಲ, ಮನೆಯವರೆಲ್ಲರೂ ಬರ್ತಾರೆ. ನನ್ಗೆ ಶೂಟಿಂಗ್ ಇದೆ ಅಂತ ನಾನು ಸ್ವಲ್ಪ ಬೇಗ ಬಂದು ನೋಡ್ತಾ ಇದ್ದೀನಿ ಅಷ್ಟೇ. ಬಟ್ ಮಾಮೂಲಿ ಪ್ರತಿ ವರ್ಷ ಏನ್ ಮಾಡ್ತೀವಿ ಅದೇ ತರಾನೇ ಆಚರಣೆ ನಡೀತಾನೆ ಇರುತ್ತೆ. Okay, thank you, thank you.
Thank you sir, all the best sir.
ಅಭಿಮಾನಿಗಳು ಎಸ್ಪೆಷಲಿ ತುಂಬಾ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ.
ಸರ್, ಈಗ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು ಇದು ಅಪ್ಪು ಅವರ ಸಮಾಧಿ ಅಲ್ಲ, ದೈವ ಸನ್ನಿಧಿ ಅಂತ ನಾವು ಅನ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ, ಅಫ್ಕೋರ್ಸ್ ಖಂಡಿತ ನೀವ್ ಹೇಳಿದ್ದೆ ಸತ್ಯ.
ಆ ಬಗ್ಗೆ ಅಭಿಮಾನಿಗಳು.
ನೀವೇ ಪ್ರತಿಯೊಬ್ರು ಮಾತಾಡ್ತಿರೋದು ಅದೇ. ಅದೇನೋ ಇಲ್ಲಿ ಬಂದ್ರೆ ಅದೊಂದು ತೃಪ್ತಿ ಸಿಗ್ತಿದೆ ಪ್ರತಿಯೊಬ್ರಿಗೂ. ಅವ್ರನ್ನ ದೇವ್ರ ತರನೇ ನಾವು ನೋಡ್ತಾ ಇದೀವಿ ಎಲ್ರು. ಅಂಡ್ ಹೊಸದಾಗಿ ಏನೋ ಡಿಫ್ರೆಂಟ್ ಆಗಿ ನಾನು ಟ್ರೈ ಮಾಡಿದ್ದೀನಿ, ನೋಡೋಣ. ಅವ್ರ ಸಂತೋಷಕ್ಕೋಸ್ಕರ ಅಷ್ಟೆಲ್ಲ ಮಾಡ್ತಿರೋದು.
ಸರ್, ಮನೇಲಿ ರಾತ್ರಿ 12 ಗಂಟೆಗೆ ಏನ್ ಸೆಲೆಬ್ರೇಷನ್ ತರ ಏನಾದ್ರು ಇತ್ತ ಹೇಗೆ ಅಂತ ಹೇಳಿ, ಅಂದ್ರೆ ಅವ್ರು ಇಲ್ಲ ಅಂದ್ರೆ ನಾವು ಭಾವಿಸಿಲ್ಲ ಇದ್ದ.